ಅಯಾಚಿತ ಯಾಚನೆ ಮಾಡಬಾರ್ದು, ಯಾರನ್ನೂ ಕೇಳಿ ಕೇಳಿ ಊಟವನ್ನು ಸ್ವೀಕರಿಸಬಾರ್ದು.
ಸ್ವೀಕರಿಸಬಾರ್ದು.
ಇಷ್ಟೆಲ್ಲ ಇದ್ದು ಸಹ ನಮ್ಮ ಮನಸ್ಸು ಶುದ್ಧಿಯಾಗಿರಬೇಕು. ನಾನು ಮಾಂಸಾಹಾರ ಸೇವನೆ ಮಾಡಿದ್ದೀನಿ. ಪ್ರೇತನಾರಾಯಣ ಬಲಿ, ಯತಿನಾರಾಯಣ ಬಲಿ. ಯತಿ ಅಂದರೆ ಯಾರು? ಸನ್ಯಾಸಿಗಳು.
ಅಂದ್ರೆ ಹೇಗೆ ಅದನ್ನ ಇದು ಮಾಡೋದು ಗುರುಗಳೇ? ನಾರಾಯಣ ಬಲಿ ಅಂದ್ರೆ ಏನು?
ನಾರಾಯಣ ಬಲಿನಲ್ಲಿ ಕೇವಲ ಬ್ರಹ್ಮಚಾರಿ ನಾರಾಯಣ ಬಲಿ, ಅವನು ಬ್ರಹ್ಮಚಾರಿನಪ್ಪ ಹೋಗ್ಬಿಟ್ಟಿದ್ದಾನೆ, ಅವನು ಮದುವೆ ಇಲ್ಲ, ಮಕ್ಕಳಿಲ್ಲ, ಅವನಿಗೆ ನಾರಾಯಣ ಬಲಿ ಮಾಡಿ ಅಂತ.
ಹ್ಮ್
ಬರೀ ನಾರಾಯಣ ಬಲಿಯಿಂದ ಬರೀ ಬ್ರಹ್ಮಚಾರಿ ನಾರಾಯಣ ಬಲಿ ಒಂದೇ ಅಲ್ಲ, ದುರ್ಮೃತಿ ನಾರಾಯಣ ಬಲಿ ಅಂತ.
ಗುರುಗಳೇ?
ದುರ್ಮೃತಿ ಅಂದರೆ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟಿರ್ತಾನೆ, ನೀರಲ್ಲಿ ಬಿದ್ದು ಸತ್ತೋಗಿರ್ತಾನೆ, ಕರೆಂಟ್ ಹೊಡೆದು ಸತ್ತೋಗಿರ್ತಾನೆ, ನೇಣು ಹಾಕ್ಕೊಂಡು ಸತ್ತೋಗಿರ್ತಾನೆ, ಇವೆಲ್ಲ ದುರ್ಮೃತಿನೇ.
ಹ್ಮ್
ಅದಕ್ಕೂ ಸಹ ನಾರಾಯಣ ಬಲಿ ಅಂತ ಹೇಳಿದ್ದಾನೆ. ಬ್ರಹ್ಮಚಾರಿಗಳು ಹೋದಾಗ ಬ್ರಹ್ಮಚಾರಿ ನಾರಾಯಣ ಬಲಿ ಅಂತಾರೆ. 1 ವರ್ಷದಿಂದ 16 ವರ್ಷದ ಒಳಗೆ ಬ್ರಹ್ಮಚಾರಿಗಳು ಮೃತಪಟ್ಟರೆ ಅಂಥವನಿಗೆ ನಾರಾಯಣ ಬಲಿಯನ್ನು ಮಾಡು.
ಓ ಹ್ಮ್
ಉಪನಯನವಾಗಿದ್ದರೆ 19 ವರ್ಷದವರೆಗೂ ಬದುಕಿದ್ದರೆ ಅವನಿಗೆ ನಾರಾಯಣ ಬಲಿ ಜೊತೆಗೆ ಏಕೋದಿಷ್ಟ ಶ್ರಾದ್ದವನ್ನು ಮಾಡಿದ್ರೆ ಸಾಕು.
ಹ್ಮ್
ಏಕೋದಿಷ್ಟ ಅಂದರೆ 11ನೇ ದಿವಸ ನಾವೊಂದು ಏಕಾಹ ಅಂತ ಮಾಡ್ತೀವಿ, ಅದೊಂದು ಮಾಡಿದ್ರೆ ಸಾಕು.
ಹ್ಮ್
ಆಮೇಲೆ ಇದಲ್ಲದೆ ಯತಿನಾರಾಯಣ ಬಲಿ. ಯತಿ ಅಂದರೆ ಯಾರು? ಸನ್ಯಾಸಿಗಳು.
ಯತಿಗಳು.
ಅವ್ರಿಗೆ ಮಾಡೋ ನಾರಾಯಣ ಬಲಿನೇ ಬೇರೆ, ಪ್ರೇತ ನಾರಾಯಣ ಬಲಿ.
ಓ
ಅದ್ರ ಬಗ್ಗೆ ನೀವು ತಿಳಿದಿದ್ದೀರೋ ಇಲ್ವೋ ಗೊತ್ತಿಲ್ಲ. ಎಷ್ಟೋ ಜನಗಳಿಗೆ ಹೋದಾಗ ಅವರು ಸಂಸ್ಕಾರ ಆಗಿರಲ್ಲ. ತೊಗೊಂಡೋಗಿ ಅವ್ರನ್ನ ಕರೆಂಟಲ್ಲೋ ಅವರ ಸೌದೆನಲ್ಲೋ ಅವ್ರನ್ನ ದಹನ ಮಾಡಿಬಿಟ್ಟಿರ್ತಾರೆ, ಅಥವಾ ಆ ದೇಹನೇ ಸಿಕ್ಕಿಲ್ವೋ, ಸಂಸ್ಕಾರನೇ ಆಗಿರಲ್ಲ. ಅಂಥವ್ರಿಗೆಲ್ಲ ಯಾರು ಸಂಸ್ಕಾರವನ್ನು ಮಾಡ್ತಾರೆ? ಅಂಥವ್ರದ್ದೊಂದು ಶಾಪ ಆ ಕುಟುಂಬದ ಮೇಲೆ ಇರುತ್ತೆ. ಅಂಥವ್ರು ಮಾಡುವಂತಹ ಬಲಿ ಪ್ರೇತನಾರಾಯಣ ಬಲಿ ಅಥವಾ ಮೋಕ್ಷ ನಾರಾಯಣ ಬಲಿ.
ಪ್ರೇತ ನಾರಾಯಣ.
ಅದೆಲ್ಲ ಇವೆಲ್ಲ ಹೆಚ್ಚಾಗಿ
ಸೊ ಪ್ರತಿಯೊಂದು ಇದು ಮಾಡೋವಾಗ್ಲೂ ಅದ್ರದ್ದು ಹಿನ್ನೆಲೆ ನಾವು ತಿಳ್ಕೊಂಡು ಪರ್ಟಿಕ್ಯುಲರ್ ಆಗಿ ಅದನ್ನ ಮಾಡಿದ್ರೆ ನಮಗೆ ಅದೊಂದು ಪರಿಹಾರ ಆಗತ್ತೆ.
ತಿಳ್ಕೊಂಡು ಮಾಡಬೇಕು. ನಮ್ಮಲ್ಲಿ ನಮ್ಮ ಸಂಸ್ಕೃತಿನೇ ಹಾಗೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಸಂಸ್ಕಾರ ಅಂತ ಹುಟ್ಟಿದಾಗಲಿಂದ ಹಿಡಿದು ಸಾಯೋವರೆಗೂ ಸಂಸ್ಕಾರಗಳು, ನಾಮಕರಣ ಜಾತಕರ್ಮದಿಂದ ಪ್ರಾರಂಭ ಆಗಿ ಅವನಿಗೆ ಅಂತ್ಯೇಷ್ಟಿವರೆಗೂ ಎಲ್ಲಕ್ಕೂ ಸಂಸ್ಕಾರ ಇದೆ.
ಹೌದು, ಸಾಯೋವರೆಗೂ ಸಂಸ್ಕಾರಗಳು ಮಾಡ್ತಾನೆ ಇರ್ತೀವಿ.
ಸಂಸ್ಕಾರ ಅಂದರೆ ಶುದ್ಧಿ. ಸಂಸ್ಕಾರಗಳಿಂದ ಮಾನಸಿಕವಾಗಿ ಶಾರೀರಿಕವಾಗಿ ಶುದ್ಧಿಯನ್ನು ಪಡೆದು ಕರ್ಮಕ್ಕೆ ಅಧಿಕಾರಿಯಾಗು ಅಂತ ಹೇಳ್ತಾನೆ. ಎಲ್ಲ ವೇದೋಕ್ತ ಕರ್ಮಗಳಿಗೂ ಪುರಾಣೋಕ್ತ ಕರ್ಮಗಳಿಗೂ ಸಹ ಸಂಸ್ಕಾರದಿಂದ ಶರೀರವನ್ನು ಶುದ್ಧಿ ಮಾಡಿ ಕರ್ಮಕ್ಕೆ ಅಧಿಕಾರಿಯಾಗು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಸಂಸ್ಕಾರ ಅಂದರೆ ಶಾರೀರಿಕ ಶುದ್ಧಿ.
ಬಹಳ ಮುಖ್ಯ.
ಆ ಶುದ್ಧಿಯನ್ನು ಪಡೆದು ಕರ್ಮಕ್ಕೆ ಅಧಿಕಾರಿಯಾಗಬೇಕು.
ನಾನು ಮದ್ಯಪಾನ ಮಾಡಿದ್ದೀನಿ, ಅವನು ಕರ್ಮಕ್ಕೆ ಅನಧಿಕಾರಿ. ಅವನೇನು ಮಾಡಬೇಕು? ಒಂದು ಸಲ ಮದ್ಯಪಾನ ಮಾಡಿದ್ರೆ ಎಲ್ಲ ಕರ್ಮಗಳಿಗೂ ಅನಧಿಕಾರಿ ನಮ್ಮಲ್ಲಿ ವೈದಿಕ ಸಂಪ್ರದಾಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಮಾಂಸಾಹಾರ ಸೇವನೆ ಮಾಡಿದ್ದೀನಿ ಅಂದರೆ ನಾನು ಹೇಳ್ತಾ ಇರೋದು ನಮ್ಮ ಒಂದು ಸಂಪ್ರದಾಯದಲ್ಲಿ.
ಹ್ಮ್ ವೈದಿಕ ಇದರಲ್ಲಿ ಸಂಪ್ರದಾಯದಲ್ಲಿ.
ಅವನು ಕರ್ಮಗಳಿಗೆ ಅಧಿಕಾರ ಇರೋಲ್ಲ.
ಓ.
ಯಾವುದೋ ಒಂದು ಅನೈತಿಕ ಮಾರ್ಗದಲ್ಲಿ ಸ್ತ್ರೀ ಸಂಘ ಮಾಡಿರ್ತಾನೆ, ಅವನಿಗೆ ಕರ್ಮಗಳಿಗೆ ಅಧಿಕಾರ ಇಲ್ಲ.
ಹ್ಮ್
ಅಂಥವ್ರು ಏನು ಮಾಡಬೇಕು? ಅಂಥವ್ರಿಗೂ ಸಹ ಪ್ರಾಯಶ್ಚಿತ್ತಗಳನ್ನು ಹೇಳಿ. ಈ ಪ್ರಾಜಾಪತ್ಯ ಕೃಚ್ಛ್ರ ಪ್ರಾಯಶ್ಚಿತ್ತ ಅಂದರೆ ಏನು ಅಂದರೆ, ಈ ಶರೀರ ಶುದ್ಧಿಯಾಗಬೇಕು, ಕರ್ಮಕ್ಕೆ ಅಧಿಕಾರಿಯಾಗಬೇಕು ಅಂದರೆ ಅವನು ಇಷ್ಟು ದಿನಗಳ ಕಾಲ ಇಂಥ ಒಂದು ನಿಯಮನ ಪಾಲನೆ ಮಾಡಬೇಕು. ಏನು ನಿಯಮ ಅಂತ ಕೇಳಿದ್ರೆ, ಒಟ್ಟು ಕೃಚ್ಛ್ರಕ್ಕೆ ಎಷ್ಟು ದಿನ ಹೇಳ್ತಾನೆ ಅಂದರೆ, ಮೊದಲು 3 ದಿನ ಹಗಲೊತ್ತು ಊಟ ಇರುತ್ತೆ, ರಾತ್ರಿ ಏನೂ ಇರೋದಿಲ್ಲ. ಆ 3 ದಿನ ಕಳೆದ್ಮೇಲೆ ಹಗಲೊತ್ತು ಊಟ ಇರಲ್ಲ, ಸಾಯಂಕಾಲ ಊಟ ಇರುತ್ತೆ. ಎಷ್ಟು ದಿನ ಆಯ್ತು ಅಲ್ಲಿಗೆ? 6 ದಿನ ಆಯಿತು.
6 ದಿನ ಆಯ್ತು.
ಇನ್ನು 3 ದಿನ ಅಯಾಚಿತ ಅನ್ನ. ಅಯಾಚಿತ ಅನ್ನ ಅಂದರೆ ಯಾರನ್ನು ಕೇಳಬಾರ್ದು.
ಹ್ಮ್
ನನಗೆ ಬೆಳಗ್ಗಿಂದ ಊಟ ಇಲ್ಲ, ರಾತ್ರಿ ಊಟ ಇಲ್ಲ, ನನಗೆ ಹಸಿವಾಗ್ತಾ ಇದೆ ಅಂತ ಯಾರನ್ನು ಏನೂ ಕೇಳೋ ಹಾಗಿಲ್ಲ. ಯಾರಾದರೂ ಅವನಿಗೇನಾದ್ರು ತಂದು ಕೊಟ್ಟರೆ ಅವನಿಗೆ ಅವತ್ತಿನ ದಿನ ಭೋಜನ, ಇಲ್ಲದಿದ್ದರೆ ಉಪವಾಸವೇ ಗಟ್ಟಿ.
ತಿನ್ನಬೇಕೇ ಹೊರತು. ಹ್ಮ್ ಹ್ಮ್
ಆ ರೀತಿ 3 ದಿನ ಇರಬೇಕು. ಅಯಾಚಿತ, ಯಾಚನೆ ಮಾಡಬಾರ್ದು, ಯಾರನ್ನೂ ಕೇಳಿ ಕೇಳಿ ಊಟವನ್ನು ಸ್ವೀಕರಿಸಬಾರ್ದು.
ಸ್ವೀಕರಿಸಬಾರ್ದು.
ಇನ್ನು 3 ದಿನ ಉಪವಾಸ, ಏನೂ ತಿನ್ನಾಗಿಲ್ಲ. ಈ ರೀತಿ 12 ದಿನಗಳಿದ್ದರೆ ಅದು ಒಂದು ಪ್ರಾಜಾಪತ್ಯ ಕೃಚ್ಛ್ರ. ಈ ರೀತಿ ಶಾರೀರಿಕವಾಗಿ ಶುದ್ಧಿಯಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಕರ್ಮಗಳಿಗೆ ಅಧಿಕಾರವನ್ನು ಪಡಿಬೇಕು ಅನ್ನೋದು ನಮ್ಮಲ್ಲಿ ತಿಳಿಸಿರುವಂಥ ಒಂದು ವಿಚಾರ.
ಅಧಿಕಾರ. ಹ್ಮ್ ಹ್ಮ್
ಅದು ಸಾಧ್ಯನಾ? 3 ದಿನ ಉಪವಾಸ ಇರ್ತಾನ?
ಸಾಧ್ಯನೇ ಇಲ್ಲ.
3 ದಿನ ಯಾರನ್ನೂ ಕೇಳದೆ ಮಾಡದೆ 3 ದಿನ ಇರ್ತಾನ ಅವನು ಊಟ ಇಲ್ಲದೆ?
ಹಿಂದಿನ ಕಾಲದಲ್ಲಿ ಇದ್ರನು ಈಗಿನ ಕಾಲದಲ್ಲಿ ಬಹಳ ಕಷ್ಟ.
ಪ್ರಾಯಶ್ಚಿತ್ತ ಮಾಡ್ಕೊ, ಅದಕ್ಕೆ ಪ್ರಾಜಾಪತ್ಯ ಕೃಚ್ಛ್ರ ಅಂತ.
ಹ್ಮ್
ಇಷ್ಟೆಲ್ಲ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡು ಶರೀರವನ್ನು ಶುದ್ಧಿ ಮಾಡಿಕೊಂಡು ಕರ್ಮಕ್ಕೆ ಅಧಿಕಾರವನ್ನು ಸಂಪಾದನೆ ಮಾಡಿಕೊಂಡು ಇದೆಲ್ಲ ಕಾರ್ಯಗಳನ್ನು ಮಾಡು. ದೈವ ಕಾರ್ಯವೇ ಆಗಲಿ ಪಿತೃಕಾರ್ಯವೇ ಆಗಲಿ ಎಲ್ಲರಿಗೂ ಅಧಿಕಾರ ಬರುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಪಾಪಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಅನ್ನೋ ಮಾತಿಲ್ಲ.
ಎಲ್ಲದಕ್ಕೂ ನಮ್ಮಲ್ಲಿ ತಿಳಿಸಿದೆ ಪ್ರಾಯಶ್ಚಿತ್ತಗಳು.
ಪಾಪ ಜಾಸ್ತಿ ಆದಷ್ಟು ಪ್ರಾಯಶ್ಚಿತ್ತಗಳು ಜಾಸ್ತಿ ಇರುತ್ತೆ.
ಹ್ಮ್
ಉಪನಯನದಲ್ಲೇ ನಮ್ಮಲ್ಲಿ ಒಂದು ಕೃಚ್ಛ್ರ ಅಂತ ಹೇಳ್ತಾರೆ.
ಹ್ಮ್
ಅವನು ತಂದೆ ಆದವನು ಮಗನಿಗೆ ಗಾಯತ್ರಿ ಉಪದೇಶ ಮಾಡಬೇಕು ಅಂದರೆ ಅವನು ಕೃಚ್ಛ್ರ ಎಷ್ಟು ಕೊಡಬೇಕು, ಎಷ್ಟು ಅವನು ದಕ್ಷಿಣೆ ಕೊಟ್ಟು ಅದನ್ನು ಅಧಿಕಾರ ಪಡಿಬೇಕು. ಇಲ್ಲ 12,000 ಗಾಯತ್ರಿ ಜಪವನ್ನು ಮಾಡಿ ಗಾಯತ್ರಿ ಉಪದೇಶ ಮಾಡು ಅಂತ ಹೇಳುತ್ತೆ ನಮಗೆ.
ಹ್ಮ್
ಆ ಒಟ್ಟಿಗೆ ಅವನು ಉಪನಯನ ಆಗೋವರೆಗೂ ಮನಸ್ಸು ಬಂದಾಗಿರ್ತಾನೆ.
ಹ್ಮ್ ಹ್ಮ್
ಅವನ ಕೈಲಿ ಒಂದು ಕೃಚ್ಛ್ರ ಕೊಡಿಸು, ಅವನ ಕೈಲಲ್ಲಿ ಒಂದು ಪ್ರಾಯಶ್ಚಿತ್ತ ಮಾಡಿಸು, ಅದಕ್ಕೂ ಇಷ್ಟು ಅಂತ ಮೌಲ್ಯ ಇದೆ, ಅದನ್ನು ಕೊಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡು ಉಪನಯನ ಮಾಡು.
ಹ್ಮ್ ಹ್ಮ್ ಹ್ಮ್
ಹೇಗೋ ಮಾಡ್ತೀನಿ ಏನೋ ಮಾಡ್ತೀನಿ ಅನ್ನೋ ರೀತಿ ಇಲ್ಲ. ಪ್ರತಿಯೊಂದಕ್ಕೂ ಒಂದು ಕಟ್ಟುಪಾಡುಗಳಿದೆ.
ಒಂದು ನಿಯಮ ನಿಷ್ಠೆ ಅನ್ನೋದಿದೆ.
ಅಂದರೆ ಅವನಿಗೆ ತೊಂದರೆ ಆಗದಂಗೆ.
ಹ್ಮ್
ಅವನಿಗೆ ಹಿಂಸೆ ಆಗದಂಗೆ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡು ಶರೀರವನ್ನು ಶುದ್ಧಿ ಮಾಡಿಕೊಂಡು ಎಲ್ಲ ಕರ್ಮಗಳಿಗೂ ಅಧಿಕಾರವನ್ನು ಪಡೆದು ಮುಂದಕ್ಕೆ ಆ ರೀತಿ ಬೇರೆ ರೀತಿಯ ಒಂದು ಘಟನೆಗಳು, ಯಾವುದೇ ಕೆಟ್ಟ ರೀತಿ ಘಟನೆಗಳು ನಡೆಯದ ಹಾಗೆ ನೋಡ್ಕೊಂಡು ಹೋಗೋದು ಅವನದು ಡ್ಯೂಟಿಯಾಗಿದೆ.
ನೋಡ್ಕೊಳ್ಬೇಕು.
ಇದು ಈ ವಿಚಾರವನ್ನು ಯಾಕೆ ಹೇಳಿದೆ ಅಂದರೆ, ಬರೀ ಪಿತೃಪಕ್ಷ ವಿಚಾರದಲ್ಲಿ ಪಿತೃಗಳಿಗೆ ಯಾರು ಬೇಕಾದರೂ ತರ್ಪಣವನ್ನು ಕೊಡಬಹುದು ಅನ್ನೋದು ನಿತ್ಯ, ಅದು ಅನುಮಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವನು ಪ್ರಾಯಶ್ಚಿತ್ತ ಮಾಡಿಕೊಂಡಿರಲಿ ಮಾಡಿಕೊಳ್ಳದೇ ಇರಲಿ, ಪಿತೃತರ್ಪಣಾದಿಗಳನ್ನು ಮಾಡಬಹುದು.
ಹ್ಮ್
ಆದರೆ ಶರೀರವನ್ನು ಶುದ್ಧಿಯಾಗಿಟ್ಕೊಂಡು ಮಾಡೋ ಕರ್ಮಕ್ಕೆ ಫಲ ಜಾಸ್ತಿ.
ಫಲ ಜಾಸ್ತಿ.
ಅದಕ್ಕೆ ತ್ರಿಕರಣ ಶುದ್ಧಿ ಅಂತ ಹೇಳಿದ್ದಾನೆ. ಕಾಯ, ವಾಚ, ಮನಸ.
ಹ್ಮ್ ಮನಸ.
ದ್ರವ್ಯ ಶುದ್ಧಿ ಅಂತ ಹೇಳಿದ್ದಾನೆ, ನೀವು ಕೇಳಿರ್ಬೋದು.
ಹ್ಮ್
ದ್ರವ್ಯ ಶುದ್ಧಿ ಅಂದರೆ ಏನು? ನಾವು ಮಾಡಿರುವಂಥ ಸಂಪಾದನೆ ಧರ್ಮ ಮಾರ್ಗದಿಂದ ಸಂಪಾದನೆ ಮಾಡಿರಬೇಕು. ಅಧರ್ಮ ಮಾರ್ಗದಲ್ಲಿ ಸಂಪಾದನೆ ಮಾಡಿದಂಥ ಹಣದಿಂದ ನೀನು ಕರ್ಮ ಮಾಡಿದ್ರೆ ಅದಕ್ಕೆ ಫಲ ಇಲ್ಲ. ನಾವು ಮಾಡಿದ ಸಂಪಾದನೆ ಹೇಗಿರಬೇಕು? ಧರ್ಮದಿಂದ ಸಂಪಾದನೆ ಮಾಡಿರಬೇಕು.
ಧರ್ಮ ಮಾರ್ಗದಲ್ಲಿ ಇರಬೇಕು.
ಅದಕ್ಕೆ ದ್ರವ್ಯ ಶುದ್ಧಿ ಇರಬೇಕು, ಕ್ರಿಯಾಶುದ್ಧಿ ಇರಬೇಕು.
ಹ್ಮ್
ಮಾಡುವ ಕ್ರಿಯೆ ಎಷ್ಟು ಶುದ್ಧಿಯಾಗಿರ್ಬೇಕಪ್ಪ ಅಂದರೆ, ಮನೇಲಿ ನಾವೊಂದು ನಮ್ಮ ತಂದೆಯವ್ರದ್ದು ಕಾರ್ಯ ಮಾಡ್ತೀವಿ, ಶ್ರಾದ್ದವನ್ನು ಮಾಡ್ತೀವಿ. ಹೇಗೋ ಮನುಷ್ಯಗೆ ಬಂದಂಗೆ ಮಾಡೋಕ್ಕಾಗತ್ತಾ? ಅದಕ್ಕೊಂದು ಮಡಿ, ಆಚರಣೆ, ನಿಯಮ ಹೀಗೇ ಇರಬೇಕು ಅಂತಿದೆ.
ಆಗೋದಿಲ್ಲ. ಹೌದು,
ಆದಷ್ಟು ಅದನ್ನು ಎಷ್ಟು ಸಾಧ್ಯವೋ ಅಷ್ಟನ್ನು ಪಾಲನೆ ಮಾಡಬೇಕು.
ಪಾಲನೆ ಮಾಡಬೇಕು.
ಅದಕ್ಕೆ ಕ್ರಿಯಾಶುದ್ಧಿ. ಇಷ್ಟೆಲ್ಲ ಇದ್ದರೂ ಸಹ ನಮ್ಮ ಮನಸ್ಸು ಶುದ್ಧಿಯಾಗಿರಬೇಕು. ಅವೆಲ್ಲ ಇದ್ದು ಮನಸ್ಸೇ ಶುದ್ಧಿ ಇಲ್ಲ ಅಂದರೆ, ಈ ಮೂರೂ ಸರಿಯಾಗಿದ್ದ ಪಕ್ಷದಲ್ಲಿ ಕರ್ಮ ಸಿದ್ಧಿ ಆಗುತ್ತೆ, ಅದಕ್ಕೆ ತಕ್ಕ ಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ.
ಶುದ್ಧಿ ಇಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಹ್ಮ್ ಹ್ಮ್
ಈ ವಿಚಾರಗಳೆಲ್ಲ ಎಲ್ಲಿ ಬರುತ್ತೆ? ಮಹಾ ಮಹಾ ಗ್ರಂಥಗಳಲ್ಲೇ ಹೇಳಿರೋದು.
ಹ್ಮ್
ಅದನ್ನೆಲ್ಲ ನೋಡಿ ಕೆಲವೊಂದು ನಾವು ನೋಟ್ ಮಾಡಿ ಇಟ್ಕೊಂಡಿದ್ದೀವಿ. ಇಂಥ ಪೇಜಲ್ಲಿ, ಇಂಥ ಪುಟದ ಸಂಖ್ಯೆಯಲ್ಲಿ, ಭೀಷ್ಮ ಯುಧಿಷ್ಠಿರ ಸಂವಾದದಲ್ಲಿ, ಇಂಥ ಅಧ್ಯಾಯದಲ್ಲಿ ಈ ವಿಚಾರವನ್ನು ತಿಳಿಸಲಾಗಿದೆ ಬರೆದಿಟ್ಕೊಂಡಿರ್ತೀವಿ.
ಹ್ಮ್
ಯಾರಾದ್ರು ಕೇಳಿದ್ರೆ
ಒಂದು ಪ್ರೂಫ್ ಇರಲೇಬೇಕಲ್ವಾ?
ನೋಡಪ್ಪ ರೆಫರ್ ಮಾಡು ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್
ಆದ ಕಾರಣ ಆದಷ್ಟು ನಾವು ಧರ್ಮ ಅನ್ನೋದನ್ನ ಪ್ರಧಾನವಾಗಿಟ್ಕೊಂಡು ಎಲ್ಲವನ್ನು ಆಚರಣೆ ಮಾಡಬೇಕು. 100ಕ್ಕೆ 100ರಷ್ಟು ಧರ್ಮವನ್ನು ಆಚರಣೆ ಮಾಡೋದು ಕಷ್ಟ ಇದ್ದರೂ ಸಹ ಒಬ್ರಿಗೆ ನೋವು ಆಗದಾಗೆ ಅಹಿಂಸೆ, ಒಬ್ರಿಗೆ ನಮ್ಮಿಂದ ಹಿಂಸೆ ಆಗಬಾರ್ದು. ಸತ್ಯವಾಗಿರಬೇಕು. ಇದೇ ಸನಾತನ ಧರ್ಮ.
ಹೌದು,
ಸನಾತನ ಧರ್ಮ ಅಂದರೆ ಯಾವುದು? ಇವೆಲ್ಲ ಸನಾತನ ಧರ್ಮ. ಸನಾತನಕ್ಕೆ ಅದು ಇವತ್ತಿಂದ ಇಲ್ಲ, ಅದು ಅನಾದಿ ಕಾಲದಿಂದ, ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರುವಂತಹ ಧರ್ಮ ಸನಾತನ ಧರ್ಮ.
ಇಂದಲೂ ಸನಾತನ ಧರ್ಮ. ಹೌದು, ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ.
ಮುಂದಕ್ಕೂ ಇದೆ, ಅದಕ್ಕೆ ನಾಶ ಇಲ್ಲ. ಸನಾತನ ಧರ್ಮಕ್ಕೆ ನಾಶ ಅನ್ನೋದೇ ಇಲ್ಲ.
ಹ್ಮ್ ಅನಾಶ ಇಲ್ಲ,
ಅವತ್ತೂ ಇತ್ತು, ಇವತ್ತೂ ಇದೆ, ಮುಂದಕ್ಕೂ ಇರುತ್ತೆ.
ಇರುತ್ತೆ.
ಅಂತ ಒಂದು ಸನಾತನ ಧರ್ಮವನ್ನು ಆಶ್ರಯಿಸು.
ಈ ವಿಷಯನ ಎಲ್ಲಿ ಪ್ರಸ್ತಾಪ ಮಾಡಿದ್ದಾರೆ? ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ನಮಗೆ ಹೇಳೋಕೆ ಅವಕಾಶ ಕೊಟ್ಟಿದ್ದು ನಮ್ಮ ವಿಶ್ವೇಶ್ವರ ಅವರು.
ನಮ್ಮ ಭಾಗ್ಯ ನೀವು ಹೇಳ್ತಾ ಇರೋದು.
ನಮಗೆ ತುಂಬ ವಿಶ್ವಾಸಿಗಳು. ನಾವು ಇವೆಲ್ಲ ಈ ವಿಚಾರಗಳನ್ನು ತಿಳಿಸೋ ಒಂದು ಉದ್ದೇಶ ಏನು ಅಂದರೆ, ನಮಗೂ ನೀವು ತಿಳಿಸುವಂಥ ವಿಚಾರಗಳಿದ್ದರೆ ನಮಗೂ ತಿಳಿಸಿ, ನಿಮ್ಮ ಕಾಮೆಂಟ್ಸ್ ಬಾಕ್ಸಲ್ಲಿ ಇರುತ್ತಲ್ಲ, ಅಲ್ಲ ನಮಗೆ ನೀವು ತಿಳಿಸ್ಬಹುದು.
ಹೌದು, ತಿಳಿಸ್ಬೋದು, ಅದರ ಮೂಲಕ ತಿಳಿಸ್ಬೋದು.
ತಪ್ಪಿದ್ದರೆ ಹೇಳಿ, ವಿಚಾರಗಳು ಹೆಚ್ಚಿದ್ದಿದ್ದರೆ ಅವರೂ ನಮಗೆ ತಿಳಿಸ್ಲಿ, ನಾವು ತಿಳ್ಕೊತೀವಿ. ಪರಸ್ಪರ ನಮ್ಮ ನಿಮ್ಮ ಒಂದು ಅಭಿಪ್ರಾಯಗಳಿಂದ ಇನ್ನಷ್ಟು ನಾವು ಅದನ್ನ ಜ್ಞಾನವನ್ನು ವೃದ್ಧಿಪಡಿಸ್ಕೋಬಹುದು ಅನ್ನೋ ಉದ್ದೇಶದಿಂದ ಈ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದೀವಿ.
ಹೌದು.
ನಾರಾಯಣ ಬಲಿ ಅಂತ ಹೇಳಿದ್ನಲ್ಲ, ಈ ನಾರಾಯಣ ಬಲಿ ಅಂತ ಆಗಲೇ ಹೇಳ್ತಿದ್ದು ಏನು, ಬ್ರಹ್ಮಚಾರಿ ನಾರಾಯಣ ಬಲಿ, ಧರ್ಮೃತಿ ನಾರಾಯಣ ಬಲಿ, ಯತಿ ನಾರಾಯಣ ಬಲಿ, ಮೋಕ್ಷ ನಾರಾಯಣ ಬಲಿ ಅಥವಾ ಪ್ರೇತ ನಾರಾಯಣ ಬಲಿ.
ಹ್ಮ್
ಇದರಿಂದ ಸರಿಯಾಗಿ ಸಂಸ್ಕಾರಗಳಿಲ್ಲದೆ ಅವ್ರು ಬೇರೆ ರೂಪದಲ್ಲಿರ್ತಾರೆ.
ಹ್ಮ್
ನಾರಾಯಣ ಬಲಿ ಸಂಸ್ಕಾರದಿಂದ ಅವ್ರಿಗೆ ವಿಷ್ಣು ಸಾಯುಜ್ಯ, ಅವರಿಗೆ ನಾವೊಂದು ಮುಕ್ತಿ ಕೊಟ್ಟ ಹಾಗಾಗುತ್ತೆ. ಆ ಮುಕ್ತಿಯಿಂದ ನಮ್ಮ ಕರ್ತವ್ಯನ ನಾವು ಮಾಡಿದಾಗುತ್ತೆ. ಅವ್ರಿಗೂ ಸಹ ಅದರಿಂದ ಆ ನೋವು ಸಂಕಟ ಏನು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಅದರಿಂದ ನಾವು ಅವರನ್ನು ಪಾರು ಮಾಡಿದಾಗುತ್ತೆ. ಆದ ಕಾರಣ ಪ್ರತಿಯೊಬ್ಬರೂ ಸಹ ಇಂಥ ಒಂದು ದುರ್ವೃತ್ತಿ ಆಗಿರಲಿ, ಧರ್ಮಚಾರಿ ನಾರಾಯಣ ಬಲಿ ಆಗಿರಲಿ, ಯಾರೇ ಆಗಲಿ ನಮಗೆ ಗೊತ್ತಿಲ್ಲ ಅಂದರೆ ನೋಡಿ, ಗೋಕರ್ಣಕ್ಕೆ ಹೋಗ್ತಾರೆ, ಎಷ್ಟು ಜನಕ್ಕೆ ಅಲ್ಲಿ ನಾರಾಯಣ ಬಲಿ ಮಾಡಿಸ್ತಾರೆ ನಿಮ್ಗೆ ಗೊತ್ತಿರ್ಬೋದು.
ಹೌದು ಹೌದು.
ಅದಕ್ಕೆ ಸಂಬಂಧಪಟ್ಟ ಹಾಗೆ ತಿಲಹೋಮ ಇದೆ, ತಿಲಹೋಮ ಮಾಡಿಸ್ತಾರೆ.
ಹ್ಮ್ ಹ್ಮ್ ಓಹೋ, ಪ್ರಾಯಶ್ಚಿತ್ತ ಹೋಮ.
ತಿಲಹೋಮ ಅಂದರೆ ಪ್ರಾಯಶ್ಚಿತ್ತ ಹೋಮ. ಪ್ರಾಯಶ್ಚಿತ್ತ ಹೋಮಗಳನ್ನು ಮಾಡಿಸಿ, ಅದಕ್ಕೆ ಮುಂಚೆನೇ ಮಾಡಿಸಿ, ಆಮೇಲೆ ನಾರಾಯಣ ಬಲಿ ಸಂಬಂಧಪಟ್ಟ ಹಾಗೆ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಬಲಿಯನ್ನು ಹಾಕಿಸಿ.
ನಾರಾಯಣ ಬಲಿ ಕೊಡೋದಕ್ಕಿಂತ ಮುಂಚೆ ಮಾಡುವಂಥದ್ದ ಹೋಮ. ಹ್ಮ್
ಶುಕ್ಲ ಪಕ್ಷದಲ್ಲಿ ಹೋಗಿದರೆ ಯಾವ ರೀತಿ ಬಲಿಯನ್ನು ಕೊಡಬೇಕು, ಕೃಷ್ಣ ಪಕ್ಷದಲ್ಲಿ ಹೋಗಿದರೆ ನಾರಾಯಣ ಬಲಿಯನ್ನು ಯಾವ ರೀತಿ ಇಡಬೇಕು, ಎಲ್ಲವನ್ನೂ ಸಹ ಶ್ರೀರಂಗಪಟ್ಟಣದಲ್ಲೂ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ತಿಳಿದಾಗೆ ಗೋಕರ್ಣದಲ್ಲಿ ಬಿಡಿ, ಭಾಳ ವರ್ಷಗಳಿಂದ ನಾನು ತಿಳಿದಾಗ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಡೀತಾ ಇದೆ.
ಅಲ್ಲೆಲ್ಲ ಹೋಗಿ ಅವೆಲ್ಲ ನಾರಾಯಣ ಬಲಿ ಈ ಕ್ರಿಯೆಯನ್ನು ಮಾಡಿ, ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ, ಮಿಕ್ಕಿದ್ದೆಲ್ಲ ಮಹಾ ಮಹಾ ಗ್ರಂಥಗಳನ್ನು ಓದಿ. ಪ್ರತಿಯೊಬ್ಬರೂ ಸಹ ಭಾಗವತ ಪುರಾಣವನ್ನು ಓದಿ, ಎಂಥ ದೋಷಗಳಿದ್ರೂ ಸಹ ನಿವೃತ್ತಿಯಾಗುತ್ತೆ. ಹರಿವಂಶವನ್ನು ಓದಿ. ಹರಿವಂಶ ಅನ್ನೋದು ಈ ಪಿತೃಗಳಿಗೆ ಸಂಬಂಧಪಟ್ಟ ಸುಮಾರು ವಿಚಾರಗಳು ಅದರಲ್ಲಿ ಬರುತ್ತೆ. ಪಿತೃಗಳಂದರೆ ಯಾರು, ಅವರು ಹೇಗಿರ್ತಾರೆ, ಅವರು ನಮಗೆ ಯಾವ ರೀತಿ ನಮಗೆ ಅವರು ಅನುಗ್ರಹ ಮಾಡ್ತಾರೆ ಅನ್ನೋ ವಿಚಾರವನ್ನು ಸಹ ಹರಿವಂಶದಲ್ಲಿ ಹೇಳಿದ್ದಾರೆ.
ಹ್ಮ್
ಹರಿವಂಶ ಪಾರಾಯಣದಿಂದ ಎಷ್ಟೋ ಜನರಿಗೆ ಗರ್ಭ ನಿಲ್ಲೋದಿಲ್ಲ, ಗರ್ಭಸ್ರಾವ ಆಗ್ತಾ ಇರುತ್ತೆ.
ಗರ್ಭನ ಇಲ್ಲ. ಹೌದು ಹೌದು.
ನೋಡಿ, ಅದೇನೋ ನನ್ನ ಮಗಳಿಗೆ ಅಥವಾ ಹೆಂಡತಿಗೆ ಇದಾಗುತ್ತೆ, ಗರ್ಭ ನಿಲ್ಲೋದಿಲ್ಲ, ಹಾಗೆ ಹೊರಟೋಗುತ್ತೆ, ಗರ್ಭಸ್ರಾವ ಆಗುತ್ತೆ. ಏನು ಕಾರಣ ಅಂದರೆ, ಪೂರ್ವಜನ್ಮದಲ್ಲಿ ಯಾರಿಗೋ ವಿಷವನ್ನು ಕೊಟ್ಟು ಅವರ ಒಂದು ಮರಣಕ್ಕೆ ಕಾರಣರಾಗಿರ್ತಾರೆ. ಅಂಥವ್ರಿಗೆ ಈ ಥರ ಗರ್ಭಸ್ರಾವ ಆಗ್ತಾರೆ. ಅದಕ್ಕೆ ಪರಿಹಾರ ಹರಿವಂಶವನ್ನು ಪಾರಾಯಣವನ್ನು ಮಾಡಿ. ಸ್ವರ್ಣಧೇನು ದಾನ. ಸ್ವರ್ಣಧೇನು, ಧೇನು ಅಂದರೆ ಏನು? ಗೋವು. ಚಿಕ್ಕದಾಗಿ ಒಂದು ಬಂಗಾರದ ಒಂದು ಗೋವನ್ನು ಸತ್ಪಾತ್ರರಿಗೆ ದಾನ ಮಾಡು. ಸುವರ್ಣ ಯಜ್ಞೋಪವೀತ ದಾನ ಅಂತ. ಸುವರ್ಣ ಯಜ್ಞ, ಬಂಗಾರದ್ದು ಅಷ್ಟು ದೊಡ್ಡ ಯಜ್ಞೋಪವೀತ ಅಂತ ದಾನ ಮಾಡೋದು ಕಷ್ಟ ಆಗಿದೆ.
ಗೊತ್ತಾ ಹಾಕೊಳಕ ಹೌದು.
ಸಾಂಕೇತಿಕವಾಗಿ ಒಂದು ಯಜ್ಞೋಪವೀತವನ್ನು ಸತ್ಪಾತ್ರರಿಗೆ ದಾನ ಮಾಡು.
ಹ್ಮ್
ಸತ್ಪಾತ್ರರಿಗೆ ಕೊಟ್ಟಂತಹ ದಾನದಿಂದ ಮಾತ್ರನೇ ಫಲ. ದಾನ ಅಂದರೆ ಎಲ್ಲರಿಗೂ ಕೊಡ್ಬೋದು ಅಂತೆಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹೌದು.
ಅಪಾತ್ರನಿಗೆ ದಾನ ಮಾಡಿದ್ರೆ ಏನಾಗುತ್ತೆ ಅಂದರೆ ಆ ದಾನ ಕೊಟ್ಟವನೇ ನರಕಕ್ಕೆ ಹೋಗ್ತಾನೆ.
ಹ್ಮ್ ದಾನ ಕೊಡುವಾಗ್ಲೂ ಕೂಡ ಈ ಒಂದು ವಿಷಯವನ್ನ ಗಮನದಲ್ಲಿ ಇಟ್ಕೋಬೇಕು.
ದಾತಾರಂ ನರಕಂ ರಜೆ, ಅವನೇ ಕೊಟ್ಟವನೇ ನರಕಕ್ಕೆ ಕೊಟ್ಟೋಗ್ತಾನೆ.
ಹ್ಮ್
ದಾನಗಳನ್ನು ಸಹ ಅಷ್ಟೇ, ಯಾವುದೇ ಒಂದು ಕರ್ಮವನ್ನು ಮಾಡಿದ್ರೆ ನಾವು ಮಾಡುವಂತಹ ದಾನ ಸತ್ಪಾತ್ರರಾಗಿರಬೇಕು, ತಗೊಳ್ಳುವಂಥ ಯೋಗ್ಯತೆ ಆತನಿಗಿರಬೇಕು. ಒಂದು ವೇಳೆ ಅವರೇನು ನಮ್ಮ ಮಮಕಾರದಿಂದ ನಮ್ಮವನು ಅವನು ಇವನು ಹಾಗೆ ಹೀಗೆ ಅಂತ ಕೊಟ್ಟರೆ, ಅವನಾದರೂ ಅಪಾತ್ರನಾಗಿದ್ದರೆ, ದಾನ ತಗೊಳ್ಳೋ ಅರ್ಹತೆ ಅವನಿಗಿಲ್ಲದೇ ಇದ್ದರೆ ಕೊಟ್ಟವನು ನರಕಕ್ಕೆ ಹೋಗ್ತಾನೆ ಅಂತ.
ಹ್ಮ್ ಹ್ಮ್
ದಾನವೂ ಅಷ್ಟೇ, ಪಿತೃಪಕ್ಷದಲ್ಲೇ ಆಗಲಿ, ನೀವು ಕ್ಷೇತ್ರಗಳಿಗೆ ಹೋದಾಗಲೂ ಆಗಲಿ, ದಾನವನ್ನು ಸತ್ಪಾತ್ರರಲ್ಲಿ ದಾನ ಮಾಡು. ನೀವು ಬೇರೆಯವರಿಗೆ, ನೀವು ಇತರ ಬೇರೆಯವರಿಗೆ ಈಗ ಅಲ್ಲೆಲ್ಲೋ ಏನೋ ಯಾಚಿತರು ಬರ್ತಾರೆ, ನಂಗೆ ಏನಾದ್ರು ಭಿಕ್ಷೆ ಕೊಡಿ ಅಂತ, ಅಂಥವ್ರು ಕೊಡುವಾಗ ನೀನೇನು ಪರೀಕ್ಷೆ ಮಾಡೋದು ಬೇಡ.
ಹ್ಮ್
ನೀನೇನಾಗುತ್ತೋ ಅವ್ರಿಗೆ ಕೊಡು. ನೀನು ಸಂಕಲ್ಪ ಮಾಡಿ ಇಂಥ ಒಂದು ದಾನವನ್ನು ಕೊಡ್ತಾ ಇದ್ದೀನಿ ಅಂದಾಗ ಯೋಗ್ಯರಾದವ್ರನ್ನ ನೀವು ಹುಡುಕಿ ಕೊಡು ಅಂತ ಧರ್ಮಶಾಸ್ತ್ರ ಹೇಳುತ್ತೆ.
ಕೊಡ್ಬೇಕು ಅಂದಾಗ ಸಂಕಲ್ಪ ಮಾಡಿ ಕೊಟ್ಟಾಗ
ಅಂಥ ವಿಚಾರಗಳನ್ನು ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ವಿಶ್ವೇಶ್ವರ ರಾಜು ಅವರಿಗೆ ನಾವು ಈ ಒಂದು ವಾಹಿನಿ ಮೂಲಕ ನಮ್ಮ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ ನಾವು.
ಖಂಡಿತ ಖಂಡಿತ ಬಹಳ ಧನ್ಯವಾದಗಳು ಗುರುಗಳೇ. ಇಷ್ಟು ಇಲ್ಲಿ ತನಕ ನೀವು ಈ ಪಿತೃಪಕ್ಷದ ಆಚರಣೆಯ ಬಗ್ಗೆ, ಅದರ ಮಹತ್ವದ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಕತೆ ಕೂಡ ಹೇಳಿದ್ರಿ. ಬಹಳ ಒಂದು ಒಳ್ಳೆ ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಟ್ಟಿದ್ದೀರಾ. ಇದನ್ನು ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಆಮೇಲೆ ಅದರಲ್ಲೂ ವಿಶೇಷವಾಗಿ ನಾವು ಇದರಲ್ಲಿ ವರ್ಣ ವ್ಯವಸ್ಥೆ ಬಗ್ಗೆ ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ವರ್ಣದವರಿಗೂ,
ಹೌದು.
ಆ ಚತುರ್ವರ್ಣದವರಿಗೂ ಸಹ ಸಮಾನವಾದ ಹಕ್ಕಿದೆ.
ಈ ಪಿತೃಪಕ್ಷ ಮಾಡೋದಕ್ಕೆ
ಸಮಾನ ಚತುರ್ವರ್ಣದವರಿಗೂ ಸಮಾನವಾದ ಹಕ್ಕಿದೆ.
ಹ್ಮ್
ಅವರವರ ಸಂಪ್ರದಾಯ ಅಂತ ಅವ್ರು ಮಾಡಬೇಕು.
ಹ್ಮ್
ಏನು ಬರೀ ಏನಪ್ಪ ಇವರೇ ಪುರೋಹಿತರೇ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಸಮಾನವಾದ ಒಂದು ಹಕ್ಕಿದೆ. ಅವರು ನಾನು ಹೇಳಿದಾಗ ಹಿಂದೆ ಇದರಲ್ಲೂ ಹೇಳಿದ್ದೇನೆ, ಪದ್ಧತಿ ಪ್ರಕಾರ ಏನು ಅವ್ರ ಮನೆಯಲ್ಲಿ ಹಿಂದಿನಿಂದ ಆಚರಿಸ್ಕೊಂಬರ್ ಆ ಪದ್ಧತಿ ಪ್ರಕಾರನೇ ಮಾಡ್ಕೊಂಡು ಅಂದರೆ ಆಯಿತು.
ಅವರ ಪದ್ಧತಿ ಏನಿದೆಯೋ ಅದನ್ನ ಮಾಡ್ಕೊಂಬಂದ್ರೆ ಆಯ್ತು.
ಅದಕ್ಕೆ ಅದರದ್ದೇ ಆದಂಥ ಫಲ ಇದೆ ಅಂತ ಸಹ ಹೇಳ್ತಾನೆ. ನಾನು ಮಾಡ್ದಾಗ ನೀನು ಮಾಡು, ನೀನು ಮಾಡ್ದಾಗ ನಾನು ಮಾಡ್ತೀನಿ ಅನ್ನೋದಲ್ಲ. ನಿಮ್ಮ ನಿಮ್ಮ ಕುಲಾಚಾರಕ್ಕೆ ತಕ್ಕ ಹಾಗೆ ನಿಮ್ಮ ನಿಮ್ಮ ಸಂಪ್ರದಾಯವನ್ನು ನೀವು ಅನೂಚಾರವಾಗಿ ಆಚರಿಸಿಕೊಂಡು ಹೋಗಿ, ಅದರಿಂದ ನಿಮ್ಗೆ ಶ್ರೇಯಸ್ಸು ಅಂತ ದೊಡ್ಡವರು ಹೇಳ್ತಾ ಇದ್ದಾರೆ.
ನಿಲ್ಲಿಸಬಾರ್ದು, ಏನ್ ಆಚರಣೆ ಇದೆಯೋ ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕಷ್ಟೆ.
ನಿಲ್ಲಿಸದೆ ಮಾಡಿ.
ಇದರಲ್ಲಿ ಯಾರು ಶ್ರದ್ಧೆ ಇದೆಯೋ ಅಂಥವ್ರು ಮಾತ್ರ ಮಾಡಲಿ, ಶ್ರದ್ಧೆ ಇಲ್ದವ್ರು ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್ ಇಲ್ಲ.
ಅಯ್ಯೋ ಅವ್ರು ಹೇಳ್ತಾ ಇದ್ದಾರಲ್ಲ ನಾನು ಮಾಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಮಾಡೋದು ಬೇಡ.
ಹ್ಮ್.
ಅವ್ನಿಗೆ ಅದರಲ್ಲಿ ಆಸಕ್ತಿ ಇದ್ದಲ್ಲಿ ಅದರಲ್ಲಿ ಅವ್ನಿಗೆ ಅವ್ನು ಮಾಡಬೇಕು ಅನ್ನೋ ಒಂದು ಮನಸ್ಸು ಬಂದರೆ ಅಂಥವ್ರು ಮಾಡಲಿ.
ಹೌದು.
ಯಾರೂ ನಾವು ಒತ್ತಾಯ ಮಾಡಿ ಹಿಂಗೆ ಮಾಡಿದ್ರೆ ಹಿಂಗೆ ಒಳ್ಳೇದಾಗುತ್ತೆ ಅಂತ ಒತ್ತಾಯ ಮಾಡಿ ಮಾಡಿಸೋದು ಅಷ್ಟು ಸೂಕ್ತವಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್.
ಆದ ಕಾರಣ ಇಂಥ ಒಂದು ವಿಚಾರಗಳನ್ನು ಎಲ್ಲರೂ ತಿಳ್ಕೊಂಡು ಎಷ್ಟು ಸಾಧ್ಯವೋ ಅಷ್ಟು ನೀವು ಆಚರಣೆ ಮಾಡಿ ನಿಮಗೂ ಶ್ರೇಯಸ್ಸು ಉಂಟಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಧನ್ಯವಾದಗಳು ಗುರು.